ಅನಂತಕುಮಾರ್ ಹೆಗಡೆ ವಿವಾದಾತ್ಮಕ ಹೇಳಿಕೆ ನೀಡಿದರು. ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಹಿಡಿದು ಯಾವೊಬ್ಬ ಜನಪ್ರತಿನಿಧಿಗಳಿಗೂ ಸಹ ಖಂಡಿಸದೆ ತಟಸ್ಥವಾಗಿದ್ದು ಮೌನಕ್ಕೆ ಜಾರಿದ್ದಾರೆ. ಇನ್ನು ಜಿಲ್ಲಾಧ್ಯಕ್ಷರೇ ಕಾಣೆಯಾಗಿದ್ದು ಹೆಗಡೆ ವಿರುದ್ಧ ಧ್ವನಿ ಎತ್ತುವ ಶಕ್ತಿ ಇಲ್ಲದ ಜಿಲ್ಲಾ ಕಾಂಗ್ರೆಸ್ ಎರಡು ದಿನವಾದರೂ ಪ್ರತಿಭಟನೆ ಸಹ ಮಾಡದೆ ತಟಸ್ಥವಾಗಿದೆ. ಹೀಗಾಗಿ ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ ಎಂಬ ದೂರುಗಳ ಬೆನ್ನಲ್ಲೇ ಈ ಕುರಿತು ಶಿರಸಿ ಶಾಸಕ ಭೀಮಣ್ಣ ನಾಯ್ಕ್ ಪ್ರತಿಕ್ರಿಯಿಸಿದ್ದು, ಸಂಸದ ಅನಂತಕುಮಾರ್ ಹೆಗಡೆಯನ್ನು ತರಾಟೆಗೆ ತೆಗೆದುಕೊಂಡರು.
ಹೌದು, ತಾವು ಒಂದು ಮಾತನ್ನು ಹೇಳಿದ್ರಿ, ಜಿಲ್ಲಾ ಕಾಂಗ್ರೆಸ್ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಾರ್ಟಿ ನಮ್ಮ ಮುಖಂಡರು ಎಲ್ಲರೂ ಯಾರೂ ಸ್ವರ ಎತ್ತಾ ಇಲ್ಲ, ಎಲ್ಲ ಒಂದು ಕಡೆ ನೀವು ಸಮೂಹ ನಿಮ್ಮ ಮೌನ ಎಲ್ಲ ಒಂದು ಕಡೆ ಅವ್ರ ಕಡೆ ಸರೆಂಡರ್ ಆಗಿದ್ರಿ ಅಂತ ಮಾತನ್ನು ತಾವು ಹೇಳ್ತಿದ್ರಿ. ಯಾವತ್ತೂ ಕಾಂಗ್ರೆಸ್ನ ಕಾರ್ಯಕರ್ತರು ಮುಖಂಡರು ಆ ರೀತಿ ಒಳ ರಾಜಕಾರಣ ಮಾಡ್ತಕ್ಕಂಥರಲ್ಲ. ನಾನು ಹದಿಮೂರು ವರ್ಷ ಜಿಲ್ಲಾಧ್ಯಕ್ಷ ಆದಾಗ ಯಾವುದೇ ರೀತಿಯ ಈ ಥರ ಮಾಡ್ಕೊಂಡು ಬಂದಂಥ ನಾನಲ್ಲ.
ಕಾಂಗ್ರೆಸ್ ಮುಖಂಡರು ಒಳ ಒಪ್ಪಂದ ಮಾಡಿಕೊಂಡವರಲ್ಲ. ಹಿಂದೆ ಲೋಕಸಭಾ ಚುನಾವಣೆಯಲ್ಲಿ ದೀಪಕ್ ಹೊನ್ನಾವರ್ಗೆ ಲೋಕಸಭಾ ಟಿಕೆಟ್ ಕೊಟ್ಟರು, ನಂತರ ನನಗೆ ಕೊಟ್ಟರು, ನಾನು ಸೋತೆ. ಇದರ ನಂತರ ಶಿವರಾಮ್ ಹೆಬ್ಬಾರ್ ಹಣಕ್ಕಾಗಿ ಪಕ್ಷ ಬಿಟ್ಟು ಹೋದರು, ಕಾರ್ಯಕರ್ತರು ಬಿಟ್ಟು ಹೋದರು. ಆದರೂ ಇಲ್ಲಿ ನಾನು ಸ್ಪರ್ಧೆ ಮಾಡುವಂತೆ ಪಕ್ಷ ಹೇಳಿತು. ನಾನು ಒಪ್ಪಿಕೊಂಡು ಸ್ಪರ್ಧೆ ಮಾಡಿ ಐವತ್ತು ಸಾವಿರ ಮತ ತೆಗೆದುಕೊಂಡಿದ್ದೇನೆ. ಎಂಎಲ್ಸಿಗೆ ಮತ್ತೆ ಅವಕಾಶ ಕೊಟ್ಟರು, ಆಗ ಅಲ್ಪ ಮತದಲ್ಲಿ ಸೋತೆ. ನಂತರ ವಿಧಾನಸಭೆಗೆ ಸ್ಪರ್ಧಿಸಲು ಅವಕಾಶ ಕೊಟ್ಟರು, ಈಗ ನಾನು ಗೆದ್ದಿದ್ದೇನೆ.
ಇವತ್ತು ಪಾರ್ಲಿಮೆಂಟ್ ಚುನಾವಣೆ ಇದೆ. ಇವತ್ತು ಕ್ಯಾಂಡಿಡೇಟ್ ಯಾರೇ ಆಗಲಿ, ನಾನು ಮೊದಲನೇದಾಗಿ ದೀಪಕ್ ಹೊನ್ನವರಿದ್ದಾಗ ನಾನು ಅವಾಗ ನಾನು ಕೇಳಿದ್ದೆ, ನಾನು ಅವಾಗ ಪಕ್ಷ ತೀರ್ಮಾನ ದೀಪಕ್ ಹೊನ್ನವರು ಕೊಟ್ಟರು, ನಂತರದಲ್ಲಿ ನನಗೆ ಕೊಟ್ಟರು, ನಾನು ಸೋತೆ, ನಾನು ಗೌರವದ ಸೋತೆ. ನಾನು ನನ್ನ ಕಾರ್ಯಕರ್ತರು ಎಲ್ಲರೂ ಕೂಡ ಹಗಲು ರಾತ್ರಿದು ಕೆಲಸನ ಮಾಡಿ ಸೋತೆ. ನಾನು ಜನರಿಗೆ ನಾವು ಸರೆಂಡರ್ ಆದೀವಿ, ನಾವು ಅದ್ರ ಬಗ್ಗೆ ಮಾತೇ ಇಲ್ಲ. ಪಕ್ಷ ಮತ್ತೆ ನನಗೆ ಹೆಬ್ಬಾರ್ ಇವತ್ತು ಹಣಕ್ಕಾಗಿ ಮತ್ತೊಂದು ಕೆಲ ಆಚೆ ಹೋದರು, ಪಕ್ಷ ಬಿಟ್ಟು ಹೋದರು. ಅಲ್ಲಿ ಹೋಗಿ ನಿಂತಾಗ ನಿಲ್ಲುವಾಗ ಅಲ್ಲಿರ್ತಕ್ಕಂಥ ಅನೇಕ ಮುಖಂಡರು ಕಾರ್ಯಕರ್ತರು ಹೋದರು. ಎಲ್ಲ ಕ್ಷೇತ್ರದಲ್ಲಿ ಪಕ್ಷ ತೀರ್ಮಾನ ಮಾಡಿದರು. ವರಿಷ್ಠ ಎ I C C ಮತ್ತು ಕೆ ಪಿ ಸಿ ಸಿ ತೀರ್ಮಾನ ತಗೊಂಡ್ರು. ಇಲ್ಲ, ನೀ ಜಿಲ್ಲಾಧ್ಯಕ್ಷ ನೀನು ನಿಲ್ಬೇಕು ಅಂತ ಹೇಳಿದ್ರು. ಎಸ್ ಅಂದೆ ನಾನು, ಹೋಗಿ ನಿಂತ್ವಿ ನಾವು. ಅಂಥ ಸಂದರ್ಭದಲ್ಲಿ ಕೂಡ ನಾವು ಐವತ್ತು ಸಾವಿರಕ್ಕೂ ಹೆಚ್ಚು ಮತವನ್ನು ತಗೊಂಡು ಅಲ್ಲಿ ಪಕ್ಷವನ್ನು ಶಕ್ತಿ ಇಟ್ಕೊಂಡಿದ್ದ ಕಾರ್ಯಕರ್ತರಲ್ಲಿ. ಮತ್ತೆ ಎಮ್ ಎಲ್ ಸಿ ನಿಲ್ಬೇಕು ಅಂತ ನಮ್ಮ ರಾಜ್ಯಾಧ್ಯಕ್ಷರು ಡಿ ಕೆ ಶಿವಕುಮಾರ್ ಸರ್ ನಿತ್ಯ ನಾನು ದುಡಿದ್ವಿ, ಅಲ್ಪ ಒಟ್ಟಿಂದ ಹೋದ್ವಿ. ಇವತ್ತು ಮತ್ತೆ ಅವಕಾಶ ಕೊಟ್ಟರು, ಗೆದ್ವಿ ನಾವು.
ಪಕ್ಷ ತೀರ್ಮಾನ ತೆಗೆದುಕೊಳ್ಳಲಿ, ಯಾರೇ ಆಗಲಿ ಅವರ ವಿರುದ್ಧ ಲೋಕಸಭೆ ಚುನಾವಣೆಗೆ ನಿಲ್ಲಲು ಸಿದ್ಧನಾಗಿದ್ದೇನೆ. ವರಿಷ್ಠರು ತೆಗೆದುಕೊಂಡ ತೀರ್ಮಾನಕ್ಕೆ ಬದ್ಧನಾಗಿದ್ದೇನೆ. ಜನ ಆಯ್ಕೆ ಮಾಡಿದ್ದು, ಪಕ್ಷ ಕೊಟ್ಟಿದ್ದಂಥದ್ದು. ಇದು ನಮ್ಮ ಸ್ವತ್ತಲ್ಲ, ಜನರ ಸ್ವತ್ತು. ಜನರು ಅಧಿಕಾರ ಕೊಟ್ಟಿದ್ದು. ಜನರು ಎಷ್ಟೊತ್ತಿಗೂ ಏಳಿಸಬಹುದು, ಬೀಳಿಸಬಹುದು. ಅದನ್ನೇ ನಾವು ನಮ್ಮ ಜೀವನ ಎಂದುಕೊಳ್ಳಬಾರದು. ಇದು ಸೇವೆ. ಇವತ್ತಿನ ರಾಜ್ಯ ರಾಜಕಾರಣ, ಜಿಲ್ಲಾ ರಾಜಕಾರಣದಲ್ಲಿ ಈ ರೀತಿಯ ಅಪವಾದವನ್ನು ನಾನು ಹೊತ್ತುಕೊಳ್ಳಲು ತಯಾರಿಲ್ಲ. ಪಕ್ಷ ಏನೇ ತೀರ್ಮಾನ ಕೈಗೊಳ್ಳಲಿ, ನಾನು ಚುನಾವಣೆಗೆ ಸ್ಪರ್ಧಿಸಲು ಸಿದ್ಧನಾಗಿದ್ದೇನೆ. ಪಕ್ಷದ ತೀರ್ಮಾನ ಅದು, ಪಕ್ಷ ಆದೇಶದ ಪಕ್ಷದ ಆದೇಶ ಅದು. ಪಕ್ಷದ ಆದೇಶವನ್ನು ಇಲ್ಲಿಯವರೆಗೆ ಪಾಲನೆ ಮಾಡಿಕೊಂಡು ಬಂದಿದ್ದೇನೆ. ಹದಿಮೂರು ವರ್ಷ ಜಿಲ್ಲಾಧ್ಯಕ್ಷನಾಗಿದ್ದವನು ಪಕ್ಷದ ಮೂರು ಚುನಾವಣೆಯಲ್ಲಿ ವರಿಷ್ಠರು ಕೊಟ್ಟ ಟಿಕೆಟ್ನಲ್ಲಿ ಸೋತರು ಎಲ್ಲೂ ಸಹ ಜಗ್ಗಿಲ್ಲ. ಸೋತರು ಪಕ್ಷದ ಕಾರ್ಯಕರ್ತರೊಂದಿಗೆ ಪಕ್ಷದ ಸಂಘಟನೆ ಮಾಡಿಕೊಂಡು ಬಂದವನು ನಾನು. ಅಧಿಕಾರಕ್ಕೆ ಅಂಟಿಕೊಂಡಿದ್ದವನು ನಾನಲ್ಲ. ಅನಂತಕುಮಾರ್ ಹೆಗಡೆ ಇರಲಿ, ಯಾರೇ ಇರಲಿ, ಅವರ ವಿರುದ್ಧ ನಿಲ್ಲಲು ತಯಾರಿದ್ದೇನೆ ಎಂದು ಹೇಳಿದ್ದಾರೆ.
ಆ ನೀವು ಎಲ್ಲೋ ಒಂದು ಕಡೆಗೆ ಅವ್ರ ಹತ್ರ ಒಳ ಒಪ್ಪಂದ ಇದೆಯೇ ಅನ್ನೋದು ಮಾತನ್ನ ಜನ ಹೇಳಿದ್ದು ಅಂತ ನೀವು ವ್ಯಕ್ತಪಡಿಸಿದ್ರಲ್ಲ. ಪಕ್ಷ ತೀರ್ಮಾನ ತಗೊಳ್ಳಿ, ಯಾರೇ ಆಗಿರಲಿ, ನಾನು ನಿಲ್ಲಕ್ಕೆ ಸಿದ್ಧವಾಗಿದ್ದೀನಿ ನಾನು. ಆದ್ರಿಂದ ಹೆದರಿ ಇನ್ನೊಬ್ರು ಸಣ್ಣರಾಗಿ ಪಕ್ಷ ಸಣ್ಣರಾಗಿದೆಯೋ, ನೋ ಚಾನ್ಸ್. ನಮ್ಮ ವರಿಷ್ಠರು ತಗೊಂಡಿರೋ ತೀರ್ಮಾನಕ್ಕೆ ನಾನು ಬದ್ಧವಾಗಿದ್ದೀನಿ. ನಾನು ಅಯ್ಯೋ ಇವತ್ತಿನ ಶಾಸಕನಾಗಿದ್ದೀನಿ ಏನೋ ಅಂತನ ಜನ ಆಯ್ಕೆ ಮಾಡಿರುವಂಥದ್ದು, ಪಕ್ಷ ಕೊಟ್ಟಿರುವಂಥದ್ದು, ಇದು ನನ್ನ ಸೊತ್ತಲ್ಲ, ಇದು ಜನರ ಸೊತ್ತು, ಜನರ ಅಧಿಕಾರ ಕೊಟ್ಟಿರುವಂಥದ್ದು. ಇದು ಜನರು ಎಷ್ಟೊತ್ತಿಗೂ ಅಧಿಕಾರ ಕೊಡ್ಬೋದು, ಎಷ್ಟೊತ್ತಿಗೂ ಇಳಿಸ್ಬೋದು. ಅದನ್ನೇ ನಾವು ನಮ್ಮ ಜೀವನ ಅಂತ ಇಟ್ಕೋಬಾರದು. ಇದು ಸೇವೆ. ಇದು ಇವತ್ತಿನ ರಾಜ್ಯ ರಾಜಕಾರಣದಲ್ಲಿ, ಜಿಲ್ಲಾ ರಾಜಕಾರಣದಲ್ಲಿ ಈ ರೀತಿಯ ಅಪವಾದನ ಹೊತ್ಕೊಂಡಿರೋಕ್ಕೆ ನಾನು ಮಾತ್ರ ತಯಾರಿಲ್ಲ. ನಾನು ಪಕ್ಷ ಏನೇ ತೀರ್ಮಾನ ಕೊಡಲಿ, ನಾನಂತೂ ಸಿದ್ಧವಾಗಿದ್ದೀನಿ.
ಸರ್, ಈಗ ಲೋಕಸಭೆಗೆ ಹಾಗಿದ್ರೆ ನಿಲ್ಲಿಕ್ಕೆ ಕೊಟ್ರೆ
ಪಕ್ಷ ತೀರ್ಮಾನ ಅದು ಪಕ್ಷ ತೀರ್ಮಾನ ಅಲ್ಲ, ಪಕ್ಷದ ಆದೇಶ.
ನಿಲ್ಲಿಕ್ಕೆ ರೆಡಿ ಇದ್ದೀರಿ?
ಆದೇಶ ಇಲ್ಲಿವರೆಗೂ ಪಾಲನೆ ಮಾಡ್ಕೊಂಡು ಬಂದಂಥವ್ನು ನಾನು. ಹದಿಮೂರು ವರ್ಷ ಜಿಲ್ಲಾಧ್ಯಕ್ಷ ಮಾಡ್ಕೊಂತ ಬಂದವನು. ಪಕ್ಷದ ಮೂರು ಚುನಾವಣೆಯಲ್ಲಿ ಪಕ್ಷದ ವರಿಷ್ಠರು ಕೊಟ್ಟಿರತಕ್ಕಂಥ ಚುನಾವಣೆಯಲ್ಲಿ ನಿಂತು ಸೋತರು ಕೂಡ ನಾನು ಎಲ್ಲಿ ಜಗದನೆ ಮತ್ತು ಜನಗಳ ಕಾರ್ಯಕರ್ತರ ಜೊತೆ ಸೇರಿ ಪಕ್ಷವನ್ನು ಸಂಘಟನೆ ಮಾಡ್ಕೊಂಡು ಬಂದಿರತಕ್ಕಂಥ ನೇಮಣ್ಣ ಹೊರತು ಅಧಿಕಾರವನ್ನ ಎಲ್ಲೂ ಕೂಡ ನಾನು ಅಂಟ್ಕೊಂಡಿದ್ದಂಥವನಲ್ಲ.
ಸರ್, ಈಗ ಅನಂತ್ ಕುಮಾರ್ ಹೆಗಡೆ ಅವರಿಗೆ ಟಕ್ಕರ್ ಕೊಡೋಕ್ಕೆ ರೆಡಿ ಇದ್ದೀರಾ ಹಾಗಿದ್ರೆ?
ಅನಂತ್ ಕುಮಾರ್ ಹೆಗಡೆ ಇರಲಿ, ಯಾರೇ ಇರಲಿ, ಬಿಜೆಪಿ ವಿರುದ್ಧವಾಗಿ ನಿಲ್ಲೋದಕ್ಕೆ ನಾನು ರೆಡಿ ಇದ್ದೇನೆ ಅಷ್ಟೇ.